Hello guys,
ನಮ್ಮನ್ನು ಯಾರೋ ನೋಡ್ತಿದ್ದಾರೆ bro.
Hello hi guys, welcome back to Ghost Vihari. Guys, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿರ್ಬೇಕು ಅಂತಲೇ ಈ ವಿಡಿಯೋ ಆದರೆ ಸ್ಟಾರ್ಟ್ ಮಾಡೋಣ. ಗೈಸ್, ಇವತ್ತು ನಮ್ಮ ಜೊತೆ ಆತ್ಮಗಳ ಲೋಕ ಅಂತ ವಿನಯ್ ಅಂತ ಶಿರ್ಸಿಯಿಂದ ಮತ್ತೆ ಬಂದಿದ್ದಾರೆ. ಸೊ ಗೈಸ್, ಆ್ಯಕ್ಚುಲಿ ಎಲ್ಲರೂ ವಿನಯ್ನ ಕಮೆಂಟ್ ಸೆಕ್ಷನಲ್ಲಿ ಎಲ್ಲರೂ ಹೇಳಿದ್ರಿ ಈ ಥರ ಡ್ಯಾಮ್ ವಿಡಿಯೋ ಕರ್ಕೊಂಡೋಗಿ ಡ್ಯಾಮಲ್ಲಿ ವೀಡಿಯೋ ಮಾಡಿ ವೀಡಿಯೋ ಮಾಡಿ ಅಂತ. ಬಟ್ ಡ್ಯಾಮಲ್ಲಿ ಪರ್ಮಿಷನ್ ಸಿಕ್ಕಿಲ್ಲ ನಮಗೆ. ಆ್ಯಂಡ್ ವಿನಯ್ ಕೂಡ ಇವತ್ತು ರಾತ್ರಿನೇ ಹೊರಡಬೇಕು ಅಣ್ಣ, ಇವತ್ತು ವೀಡಿಯೋ ಮಾಡಿಬಿಟ್ಟು ಹೋಗ್ಬೇಡ ಅಂತ ಡ್ಯಾಮ್ ವೀಡಿಯೋ ಮಾಡೋಕ್ಕಂತಲೇ ಬಂದಿದ್ದಾರೆ. ಅದು ಶಿರ್ಸಿಯಿಂದ ಬಂದಿದ್ದಾರೆ, ಬಟ್ ಮಾಡೋಕ್ಕಾಗಿಲ್ಲ, ಪರ್ಮಿಷನ್ ಸಿಕ್ಕಿಲ್ಲ. ಆ್ಯಂಡ್ ಗಾಯ್ಸ್, ಇವತ್ತಾದರೆ ನಾನು ಈ ವಿಡಿಯೋ ಆದರೆ ಮಾಡಿದ್ದೀನಿ. ಇಲ್ಲಿ ಬ್ಲ್ಯಾಕ್ ಕಲರ್ ಶ್ಯಾಡೋಸ್ ಆದರೆ ಕಾಣಿಸಿದೆ. ಗಾಯ್ಸ್, ಇವತ್ತು ಬಂದಿರೋದು ನಾವು ಒಬ್ಬ ಹುಡುಗ ಒಬ್ಬ ಹುಡುಗಿ, ಅಂದರೆ ಒಬ್ಬ ಹುಡುಗಿ ಹತ್ಯೆಯಾದ ಜಾಗದಲ್ಲಿ. ಆ್ಯಂಡ್ ಯಾಕಂದರೆ ಆ ಹುಡುಗಿನ ವಿಷ ಕೊಟ್ಟು ಸಾಯಿಸಿ ಅವ್ರ ಮನೆ ಹತ್ರ ಮುಂದೆ ಹೋಗಿ, ಇಲ್ಲಿ ಮುಂದೆಗಡೆ ಮನೆ ಇದೆ, ಅಲ್ಲಿ ತೀರ್ಕೊಂಡಿರೋದು ಆ ಹುಡುಗಿ. ಆ್ಯಂಡ್ ಹುಡುಗ ಕೂಡ ಅಯ್ಯೋ ನಮ್ಮ ಹುಡುಗಿಗೆ ಈ ಥರ ಆಗಿದೆ ಅಂತ ಹೇಳ್ಬಿಟ್ಟು ಆ ಹುಡುಗನೂ ಇಲ್ಲೇ ಸೂಸೈಡ್ ಮಾಡ್ಕೊಂಡು ತೀರ್ಕೊಂಡಿರೋದು. ಸೊ ಇವು ಇಲ್ಲಿರೋ ಕಾಲನಿಯಲ್ಲಿ ಬ್ಲ್ಯಾಕ್ ಕಲರ್ ಶಾಡೋಸ್ ಕಾಣಿಸೋದು, ಆಮೇಲೆ paranormal ಆ್ಯಕ್ಟಿವಿಟೀಸ್ ಆಗೋದು, ಏನೋ ಕಿರ್ಚೋದು, ಏನೇನೋ ಸೌಂಡ್ಸ್ ಕೇಳಿಸ್ತಾ ಇತ್ತು. And main thing is guys, ಇಲ್ಲಿ ಕರಡಿಗಳು ಜಾಸ್ತಿ ಇದೆ. ಕರಡಿಗಳ ಭಯದಿಂದ ಇವತ್ತು ಬೇರೆ ಕಡೆನೂ ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ. ಆ್ಯಕ್ಚುಲಿ ಬೇರೆ ಕಡೆ ಎಲ್ಲ ಹೋಗೋಣ ಅಂದ್ಕೊಂಡಿದ್ದೆ. ಆ್ಯಂಡ್ ದಯವಿಟ್ಟು ವೀಡಿಯೋ ಹೋಗೋಕ್ಕಿಂತ ಮುಂಚೆ ವೀಡಿಯೋನ ಲೈಕ್ ಮಾಡಿ, ವೀಡಿಯೋ ನೋಡಿ. ದಯವಿಟ್ಟು ನಮ್ಮ ಆತ್ಮಗಳ ಲೋಕ ವಿನಯ್ ಚಾನಲ್ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇಟ್ಟಿರ್ತೀನಿ, ಆ ಚಾನಲ್ನ ನೋಡಿ ಸ್ವಲ್ಪ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ಕೊಂಡು ಈ ವಿಡಿಯೋ ಆದರೆ ಹೋಗೋಣ. ಗೈಸ್, ದಯವಿಟ್ಟು ವೀಡಿಯೋನ ಲೈಕ್ ಮಾಡಿ, ವೀಡಿಯೋ ನೋಡಿ. ಆ್ಯಂಡ್ ಲೇಟ್ ಆ್ಯಂಡ್ ಲ್ಯಾಗ್ ಮಾಡದೆ ವೀಡಿಯೋ ಆಡೋದ್ರೆ ಹೋಗೋಣ. ಆ ಕಡೆ ಎಲ್ಲ ವಿನಯ್, ಈ ಕಡೆ ಬಾ.
ನಡಿ ನಡಿ, ಹಿಂಗೆ ನಡಿ, ಹಿಂಗೆ ನಡಿ, ಹಿಂಗೆ ಬಾ, ಹಿಂಗೆ ಬಾ, ಹಿಂಗೆ ಬಾ, ನಡಿ ಹಿಂಗೆ. EMF ಏನು ಹಂಗೆ ಹೊಡ್ಕೊಂತಿದೆ EMF. ನಡಿ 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 ನಡಿ. ನೀನು ಸರಿಯಾಗಿ ತೋರಿಸ್ತಾ ಇಲ್ಲ ನೈಟ್ ವಿಷನ್ ಕ್ಯಾಮ್ರಾ. ಅಲ್ಲಿ ಮುಂದೆಗಡೆ ಇಡಬೇಕು ಅದು. ಫೋಕಸ್ ಯಾವ ಕಡೆ ಇದೆ? ಇರು ಒಂದು ನಿಮಿಷ ಇರು. ಹಾಂ ನಡಿ.
ಒಂದೇ ಐತೆ
ಹಾಂ,
ಏನೂ ಕಾಣ್ತಾ ಇಲ್ಲ.
ನಿನ್ನ ಟಾರ್ಚ್ ಏನಾಗಿದೆ? ಹಾಂ ನಡಿ. ಅದ್ರ ಮೇಲ್ಗಡೆ ಫಿಟ್ ಮಾಡ್ತೀಯಾ? ಎಲ್ಲಿಗೆ ಹೋಗ್ತೀಯ ಹೇಳು? ಹಿಂಗೆ ಹೋಗು ವಿನಯ್, ನೋಡು ಹಂಗೆ ಹೋಗು. ಸರಿಯಾಗಿ EMF meter check ಮಾಡು. ಆ ಬಟನ್ ಮೇಲೆ ಕೈ ಎತ್ಬಿಡು ವಿನಯ್. ಹಾಂ
ಇಲ್ಲೇ ಹೊಡ್ಕೊಂತ
ಹಾಂ guys, EMF meter signal ಸಿಗ್ತಾ ಇದೆ. ಹ್ಞೂ ನಡಿ,
ಲೋಕದ
ಹಿಂಗೆ ಹೋಗಿ, ಹಿಂಗೆ ಹೋಗಿ, ಹಿಂಗೆ ಹೋಗು, ಹಿಂಗೆ ಹೋಗು. ನೋಡಿ ಎಷ್ಟು EMF meter negative signal ಸಿಗ್ತಾ ಇದೆ. ತೋರಿಸು ಈ ಕಡೆ, ಈ ಕಡೆ ಇದಕ್ಕೆ ತೋರಿಸು. ನೀನು ಟಾರ್ಚ್ ತೋರಿಸ್ಬೇಡ. ಗೈಸ್, ಇಲ್ಲಿ ನೆಗೆಟಿವ್ ಸಿಗ್ನಲ್ ಸಿಗ್ತಾ ಇದೆ ಪ್ರಸ್ತುತ. ಸದ್ಯಕ್ಕೆ ಗ್ರೀನೇ ಸಿಗ್ತಾ ಇದೆ. ಇನ್ನು ಮುಂದೆ ಹೋಗಿ ನೋಡೋಣ, ಇನ್ನೂ ನೆಗೆಟಿವ್ ಎನರ್ಜಿ ಏನಾದ್ರು ಸಿಗುತ್ತಾ ಅಂತ. ಹಾಂ ಸಿಗುತ್ತಾ?
ಪಕ್ಕ ಸಿಗುತ್ತೆ. ಹಿಂಗೆ ಹೋಗೋದ?
ಹಿಂಗೆ ಹಿಂಗೆ. ಹಾಂ,
ಹಿಂಗೆ ಹೋಗೋದು
ನೈಟ್ ವಿಷನ್ ಕ್ಯಾಮ್ರಾ ಎಲ್ಲಾದರೂ ಫಿಟ್ ಮಾಡಬೇಕು.
ಫಿಟ್ ಮಾಡೋಕಂದ್ರೆ ಆ ಸೈಡೇ ಮಾಡಬೇಕು ನಾವು.
ಯಾವ ಸೈಡು?
ಆ ಕಡೆ ಇಲ್ಲೇ ಮಾಡೋಣ.
ಇಲ್ಲ, ಯಾವುದಾದ್ರೂ ಹೈಟಾಗಿರಬೇಕು.
ಇಲ್ಲೇ ಇಷ್ಟು ಇರಲಿಲ್ಲ ಈ ಥರ.
ನಡಿ ನಡಿ.
ಒಳಗಡೆ.
ಏನೋ ಸೌಂಡ್ ಬಂತಲ್ಲ ಇವಾಗ. ಹಲೋ,
ಹಲೋ,
EMF meter ಕೊಡು. ಇಲ್ಲಿ ಬರ್ತಾನೆ ಇಲ್ಲ ಸಿಗ್ನಲ್ಲು.
ಆ ಕಡೆ ಆ ಕಡೆ ಆ ಸೈಡೆ
ಹಾಂ, ಇಲ್ಲಿ ನೋಡು,
ಬ್ರೋ, ಮುಂದೆ ಹೋಗ್ಬೇಕು ಬ್ರೋ. ಯಾರಾದರೂ ಇದ್ದೀರಾ ಇಲ್ಲಿ?
ನಿಮ್ಮನ್ನು ಜಸ್ಟ್ ನೋಡ್ಕೊಂಡು ಹೋಗಿ ಬಂದಿದ್ವಿ.
ಯಾರು ಸೌಂಡ್ ಮಾಡಿದ್ದೀಗ? ಹಲೋ ಹಲೋ, ಮುಳ್ಳಿದೆ ಮುಳ್ಳಿದೆ
ನಡಿ ನಡಿ ನಡಿ
ಮುಳ್ಳಿದೆ.
ನಡಿ ನಡಿ.
ಹಲೋ, ಯಾರಾದರೂ ಇದ್ದೀರಾ ಇಲ್ಲಿ? ಅಣ್ಣ, ಇದೇನೋ ಹಿಂಗಿದೆ.
ಹ್ಞೂ, ನಡಿ. ಹಲೋ
ಯಾರಾದರೂ ಇದ್ದೀರಾ? ಹಲೋ,
ಹಲೋ, ಏ ಇಲ್ಲಿ ನೋಡಿಲ್ಲ.
ಆ ಕಡೆಗೆ ನೋಡೋಣ. ಹೌದು ಬ್ರೋ, ಹೌದು ಬ್ರೋ.
ಹಾಂ, ಇಲ್ಲ
ಇಲ್ಲ ಇಲ್ಲ, ಬನ್ನಿ ಬನ್ನಿ.
ಇಲ್ಲ ಬ್ರೋ, ಇಲ್ಲಿ ನೋಡಿಲ್ಲ.
ಹಲೋ, ಯಾರು ಸೌಂಡ್ ಮಾಡಿದ್ದು? ಹಲೋ, ಯಾರು ಸೌಂಡ್ ಮಾಡಿದ್ದು ಇವಾಗ?
ಏಯ್,
ನೋಡಿ
ಯಾರಾದರೂ ಇದ್ದೀರಾ? ಆ ನೈಟ್ ವಿಷನ್ ಕ್ಯಾಮ್ರಾ ಎಲ್ಲಿಗೆ ತಿರ್ಸಿದ್ಯಾ? ಹಾಂ, ಓಕೆ.
ನೋಡಿ, ನಾನು ನಿಮಗೆ ತೊಂದರೆ ಮಾಡಕ್ಕೆ ಬಂದಿಲ್ಲ, ಜಸ್ಟ್ ವೀಡಿಯೋ ಮಾಡಕ್ಕೆ ಬಂದಿದ್ದು ಅಷ್ಟೇ. ಬ್ರೋ, ಯಾಕೋ ಕಾಲು ಎತ್ತಿಕ್ಕಾಗ್ತಾ ಇಲ್ಲ ಬ್ರೋ.
ಹಾಂ,
ನೋಡಿ, ನಿಮಗೆ ತೊಂದರೆ ಮಾಡಕ್ಕೆ ಬಂದಿಲ್ಲ, ದಯವಿಟ್ಟು ನನಗೇನು ತೊಂದರೆ ಕೊಡಬೇಡಿ. ಯಾರು ಸೌಂಡ್ ಮಾಡಿದ್ದೀಗ? ಹಲೋ,
ಏನಿಲ್ಲಲ್ಲ, ಕಾಣಿಸ್ಲಿಲ್ಲ.
ಆ ಕಡೆಗೆ ಇದೆ ಬ್ರೋ, ಆ ಕಡೆಗೆ.
ಹ್ಞೂ ನೈಟ್ ವಿಷನ್ ಕ್ಯಾಮ್ರಲ್ಲಿ ರೆಕಾರ್ಡ್ ಆಗ್ತಾ ಇದೆ.
ಸೌಂಡ್
ಏನೋ ಅಂತ ನೋಡು
ಏನೋ ಬರ್ತಾ ಇದೆ.
ಗಾಯ್ಸ್, ನೀವೇನು ಅನ್ಕೊಂತೀರೋ ಏನೋ ಗೊತ್ತಿಲ್ಲ. ನಾವು ನಿಂತಿರೋದೆಲ್ಲ ಹಾಂಟೆಡ್ ಲೊಕೇಶನಲ್ಲೇ ನೆಗೆಟಿವ್ ಎನರ್ಜೀಸ್ ಎಷ್ಟು ಪಾಸ್ ಆಗ್ತದೆ ಅಂದರೆ ಇಲ್ಲಿ ನಾವು ಇದನ್ನು ಗಾಯ್ಸ್, ನಾನು ಒಬ್ಬನೇ ಬಂದು ಚೆಕ್ ಮಾಡಿದ್ದೆ. ಇವತ್ತು ಮಧ್ಯಾಹ್ನ ಕೂಡ ಇನ್ಸ್ಟಾಗ್ರಾಮ್ ಲೈವಲ್ಲಿ ಲೈವ್ ಇಟ್ಟಿದ್ದೆ ನಾನು. ಏನಾಯಿತು?
ಯಾರದು? ಹಲೋ
ಹುಷಾರು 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 ಹುಷಾರು.
ಹಲೋ, ಯಾರದು ಇದು ಮೇಲ್ಗಡೆಯಿಂದ ಜಂಪ್ ಆಗಿದ್ದು?
ಯಾರ?
ಹಲೋ
ಹಲೋ, ಬಾ ವಿನಯ್ ಹಿಂದೆಗಡೆ.
ಬ್ರೋ, ಇಲ್ಲೇ ನೀರಿತ್ತು ಬ್ರೋ.
ಏಯ್ ಇಲ್ಲಿಲ್ಲ ಬಾ, ಇಲ್ಲಿ ಬಾ. ಬಾ ಬಾ, ಹುಷಾರು. ಏಯ್ ಇಲ್ಲಿ ನೈಟ್ ವಿಷನ್ ಕ್ಯಾಮ್ರಾ ಸೆಟ್ ಮಾಡು ವಿನಯ್. ಅಲ್ಲಿಡು ಅಲ್ಲಿಡು, ಹಾಂ ಅಲ್ಲಿಡು ಅಲ್ಲಿಡು ಹೇಳ್ತೀನಿ. ಗೈಸ್, ನೈಟ್ ವಿಷನ್ ಕ್ಯಾಮ್ರಾ ಇಲ್ಲಿ ಸೆಟ್ ಮಾಡ್ತೀವಿ.
ಒಂದು ನಿಮಿಷ.
ಅಲ್ಲಿಡು, ಏನಾಗಲ್ಲ, ಇಡು ಇಡು, ಏನಾಗಲ್ಲ. ಇಂದ ಇಟ್ಕೋ, ಇದು ಇಟ್ಕೋ ಒಂದು ನಿಮಿಷ. ಹೋಗು ವಿನಯ್, ನೀನೊಬ್ಬನೇ ವ್ಲಾಗಿಂಗ್ ಹೋಗು, ನೋಡೋಣ.
ಹಾಂ,
ಹೋಗು, ನೀನೊಬ್ಬನೇ ಹೋಗು ವ್ಲಾಗಿಂಗ್ಗೆ ಹೋಗಿ, ಹಿಂಗೆ ಹೋಗು.
ಯಾವ ಕಡೆ ಹೋಗಲಿ?
ಏನಾದರೂ ಫೀಲಿಂಗ್ ಆಗ್ತಿದ್ಯಾ?
ಏನೂ ಇಲ್ಲ, ಬಟ್
ಸ್ವಲ್ಪ ಹಂಗೆ ಮುಂದೆ ಹಿಂದೆ ಓಡಾಡು. ಲೈಟ್ ಆಫ್ ಮಾಡ್ಬಿಟ್ಟೆ, ಹೋಗು ಮುಂದೆ ಹೋಗಂಗೆ. ವಿನಯ್, ವಿನಯ್, ಏಯ್, ಹೋಗಂಗೆ ಮುಂದೆ.
ಹಾಂ. ಮುಳ್ಳಿದೆ ಬ್ರೋ, ಕಾಣಲ್ಲ ಟಾರ್ಚ್ ಆಫ್ ಮಾಡಿದ್ರೆ. ಬ್ರೋ, ಇಲ್ಲಿ ಸಿಕ್ಕಾಪಟ್ಟೆ ಮುಳ್ಳಿದೆ ಬ್ರೋ.
ಹಲೋ.
ರೆಕಾರ್ಡ್ ಆಗ್ತಾ ಇದೆಯಾ?
ಹಾಂ.
ಬರಬೇಕಾ?
ಮೀಟ್ರ್ ನಿನ್ನ ಹತ್ರ ಇದೆ ಅಲ್ವಾ?
ಹೌದು. ವಿನಯ್ನ ಹಂಗಿಂದ ಹೋಗಿ ಕೇಳ್ದೆ, ಪಾಪ ಹುಡುಗಂಗೆ ರೂಟ್ ಸಿಕ್ಕಿಲ್ವಂತೆ. ಹಲೋ.
ಗಾಯ್ಸ್, ಏನೋ ಸೌಂಡ್ ಬರ್ತದೆ ಗಾಯ್ಸ್. ಹಲೋ ವಿನಯ್, ಏನೋ ಸೌಂಡ್ ಕೇಳಿಸ್ತಾ?
ಏನಿಲ್ಲ ಏನಿಲ್ಲ, ಹೋಗು.
ಅಲ್ಲಿ ನೋಡು.
ಬ್ರೋ, ಆ ಕಡೆ ಬರ್ತಾ ಇದೆ.
ಹಲೋ ಗಾಯ್ಸ್, ನಾಯಿಗಳು ಅಳ್ತಾ ಇದೆ ಇಲ್ಲಿ. ನಮ್ಮ ವಿನಯ್ಗೆ ಭಯ ಆಗ್ಬಿಟ್ಟು ವಾಪಸ್ ಬಂದ್ಬಿಟ್ಟಿದ್ದಾನೆ ಅನ್ಸುತ್ತೆ ಗಾಯ್ಸ್. ಭಯ ಬಿದ್ದಿಲ್ಲ ಅವನು. ಹಲೋ, ಯಾರಾದರೂ ಇದ್ದೀರಾ? ಯಾರಾದರೂ ದಯವಿಟ್ಟಿದ್ರೆ ಸಿಗ್ನಲ್ ಕೊಡಿ. ಗಾಯ್ಸ್, ನಾಯಿಗಳು ಬೇಜಾನ್ ಅಳ್ತಾ ಇದೆ.
ಏನು ತೊಂದರೆ ಇಲ್ಲ ತಾನೆ?
ಏನಿಲ್ಲ ಏನಿಲ್ಲ. ವಾಯುಪುತ್ರ ಧೀಮಹಿ ತನ್ನೋ ಹನುಮ ಪ್ರಚೋದಯಾತ್. ಓಂ ನಮಾಂಜನೇಯ ವಿದ್ಮಹೇ. ಹಲೋ ಹಲೋ, ನಿಮ್ಗೆ ಎಂಥ ತೊಂದರೆ ಅಂತೂ ಮಾಡೋಕ್ಕೆ ಬಂದಿಲ್ಲ. ಹಲೋ, ಯಾರಿರೋದು? ಹಲೋ ಗಾಯ್ಸ್, ನಾವಿಲ್ಲಿಗಿದು ಎಂಡ್ ಮಾಡಿ ಓನ್ಲಿ ನೈಟ್ ವಿಷನ್ ಕ್ಯಾಮ್ರಾನೇ ಅಲ್ಲೇ ಫೋಕಸ್ ಮಾಡೋಣ. ಯಾಕಂದರೆ ನಮ್ಗೆ ಸಿಗ್ನಲ್ಸ್ ಬರ್ತಾ ಇರೋದು ಹಿಂದೆಗಡೆಯಿಂದಾನೆ. ಏನೋ ವಾಯ್ಸ್ ಕೂಡ ಇಲ್ಲೇ ಕೇಳಿಸ್ತಿರೋದು.
ಶೇ ಗೈಸ್, ಅದು ನೋಡಿ ಹಾವು ಅನ್ಕೊಂಬಿಟ್ಟೆ ನಾನು. ನೋಡಿ, ದಾರಿ ಇಲ್ಲ ಇಲ್ಲಿ.
ನನ್ನ ಚಾರ್ಜ್ ಫುಲ್ ಆಫ್.
ಆಫಾ? ನೆಗೆಟಿವ್ ಎನರ್ಜೀಸ್ ಇದ್ದರೆ ಅಲ್ಲೇ.
ಅಲ್ಲ, ಬರೋವಾಗ ಫುಲ್ ಚಾರ್ಜ್ ಮಾಡಿದ್ದೀನಿ ನಾನು.
ನಿಮ್ಮದೇ ಅಲ್ಲ ಬ್ಯಾಟ್ರಿ, ನಂದು ಕೂಡ ಅದೇ ರಾಮಣ್ಣನೇ ಆಗೋದು. ವಿನಯ್,
ಇದೇನಿದು, ನೈಟ್ ವಿಷನ್ ಕ್ಯಾಮ್ರಾ ವರ್ಕ್ ಆಗ್ತಿಲ್ಲ.
ಏ ಒಂದು ನಿಮಿಷ ಇರು, ಏ ಒಂದು ನಿಮಿಷ ಇರು, ಇವಾಗ ವರ್ಕ್ ಆಗುತ್ತೆ ನೋಡು, ಇವಾಗ ವರ್ಕ್ ಆಗುತ್ತೆ.
ಆಗ್.
ಸೊ ಗೈಸ್, ನೋಡಿದ್ರಲ್ಲ, ಈ ವಿಡಿಯೋ ಬಗ್ಗೆ ನೀವು ಏನು ಹೇಳ್ತೀರ ಅಂದ್ಬಿಟ್ಟು ನಾನು ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. And main thing is guys, night vision ಕ್ಯಾಮ್ರಲ್ಲೇ ನನಗೆ ರೆಕಾರ್ಡ್ ಆಗಿದೆ ಅಂತ ಅನಿಸುತ್ತೆ. ಒಂದು 2-3 ಸಲ ಸೌಂಡ್ ಬಂತು. ಆ್ಯಂಡ್ ಗೈಸ್, ಈ ವಿಡಿಯೋ ಬಗ್ಗೆ ನೀವು ಏನು ಹೇಳ್ತೀರ ಅಂದ್ಬಿಟ್ಟು ನಾನು ಕೆಳಗಡೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಆ್ಯಂಡ್ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಲೈಕ್ ಮಾಡಿ, ವಿಡಿಯೋ ನೋಡಿ. ಆ್ಯಂಡ್ ನಮ್ಮ ಆತ್ಮಗಳ ಲೋಕ ನಮ್ಮ ವಿನಯ್ ಚಾನಲ್ನ ಕೂಡ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳಿಕೊಂಡು ಈ ವಿಡಿಯೋನಾದರೆ ಎಂಡ್ ಮಾಡ್ತೀನಿ. So guys, bye bye guys, ಎಲ್ಲರೂ ಚೆನ್ನಾಗಿರಿ, ಬಾಯ್ ಬಾಯ್, ಜೈ ಶ್ರೀರಾಮ್. ದಯವಿಟ್ಟು ಕಮೆಂಟ್ಸ್ ಮಾಡಿ ಗೈಸ್, ಕಮೆಂಟ್ ಮಾಡಿದ್ರೇ ನನ್ನ ವೀಡಿಯೋನ ಸ್ವಲ್ಪ ವೈರಲ್ ಆಗೋದು. ಸೊ ಬಾಯ್ ಬಾಯ್ ಗೈಸ್, ಜೈ ಶ್ರೀರಾಮ್.